ಹೌದೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಗಣಪತಿ ಏನು ಸುಮಾರಲ್ಲ.
ಹಾ ಹಾ.
ಹೌದಿಲ್ಲ?
ಹೌದೌದು.
ನಾನ್ ನೋಡಿಲ್ಲಿ ನಿಮ್ಮ ಅಪ್ಪ ಸುಮಾರ ನೋಡಿಲ್ಲ ಅಂತ ನಾ ಹೇಳಕ್ ಬರಂಗಿಲ್ಲ.
ಹೌದು.
ಆದ್ರ ಅವ ಎಲ್ಲೆಲ್ಲಿ ಏನೇನ ಮಾಡ್ಯಾನ, ಅವನಂತೇಳಿ ಏನ್ ಕೇಳ್ಬೇಕಾಗಿದೆ, ಯಾರು ಕೇಳಿದ್ರು, ಎಂತವ್ರು ಕೇಳಿದ್ರು, ಅವಾಗ ಯಾಕೆ ಕೆಲಸ ನೀಗೆಲ್ಲ ಅಟ್ಟ ಕೇಳವ ನಿನ್ನ.
ಅಷ್ಟ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡಿಲಿ
ಎಲ್ಲಿ ಕೇಳ್ತೈತಿ ಅಲ್ಲಿ ಎಟ್ಟ ಕೆರ್ಕೊಳ್ಳೋದು.
ನೀವು ಅಡ್ರಟ್ಟಿ ಊರಂತ ದೊಡ್ಡ ಊರ.
ಹಾ ಹಾ.
ಹೌದಿಲ್ಲ?
ಹೌದು.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೋಡಿ ಊರೊಳಗು ಗುಡಿ ಕಟ್ಟಿಸ್ತಾರ, ದೇವಸ್ಥಾನಗಳನ್ನು ಕಟ್ಟಿಸ್ತಾರ, ಮೂರ್ತಿ ತಂದು ಇಡ್ತಾರ.
ಹಾ ಹಾ.
ಹೌದಿಲ್ಲ?
ಹೌದೌದು.
ಹಂಗ ಈ ಒಡ್ರಟ್ಟಿ ಊರೊಳಗೆ ಇಂಥ ದೊಡ್ಡ ಊರೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಎಲ್ಲಾ ನೋಡಿಲಿ ಇವತ್ತಿನ ದಿವಸ ಗಣಪತಿ ಅನ್ನುವಂತ ಶ್ರೇಷ್ಠದಾನ.
ಹೌದೌದು.
ಹೌದಿಲ್ಲ?
ಹಾ.
ಇವನು ನೋಡ್ಲಿ 5 ದಿವಸಕ್ಕೆ ಇಟ್ಟ ಕಾರ್ ನೋಡ್ಲಿ ಹೊಳ್ಯಾಗ ಹೋಗುನಿ, ನೀರಾಗ ಹೋಗುನಿ, ಬಾಯಾಗ ಹೋಗುನಿ, ತೆಗಿನ್ಯಾಗ ಹೋಗುನಿ ಅನ್ನೋದು ಬೇಡ.
ಬ್ಯಾಡ ಬ್ಯಾಡ.
ಅದಕ್ಕೆ ನೋಡ್ಲಿ ಇಂಥ ದೊಡ್ಡ ಊರೊಳಗೆ ನೋಡ್ಲಿ ಗಣಪತಿ ಅನ್ನುವಂತ ಶ್ರೇಷ್ಠ ಅದನ. ಇವತ್ತು ಗಣಪತಿ ಗುಡಿನ ಕಟ್ಟುನು, ಗಣಪತಿ ಮೂರ್ತಿನ ತಂದಿಡುನು ಅಂತೇಳಿ ಊರ್ ಜನರೆಲ್ಲ ಕುಡ್ಕೊಂಡು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಅಲ್ಲಿ ನೋಡ್ಲಿ ಸಾಕಷ್ಟು ಲಕ್ಷಾಂತರ ಗುಡಿ ನೋಡಿಲಿ ಗುಡಿ ಕಟ್ಟಬೇಕಾದ್ರೆ ಕೋಟಿ ಗಂಟ್ಲೆ ಖರ್ಚಾಗ್ಯದ.
ಏನ್ ಮಾಡ್ಯಾರು? ಆಗ್ಯದ ಆಗ್ಯದ.
ಮೂರ್ತಿ ತಂದು ಇಡಬೇಕಾದ್ರೆ ಲಕ್ಷ ಗಂಟ್ಲೆ ಖರ್ಚಾಗ್ಯದ.
ಹೌದಾ?
ಹೌದಿಲ್ಲ?
ಹಾ.
ಅಲ್ಲಿ ನೋಡ್ಲಿ ಗುಡಿ ಕಟ್ಟಿದಾರ.
ಹಾ.
ಗುಡಿ ಕಟ್ಟಿ ನೋಡ್ಲಿ ಇವತ್ತಿನ ದಿವಸ ಊರೊಳಗ ನೋಡ್ಲಿ ದೇವಸ್ಥಾನದ ದ್ವಾರದಾಗ ನಿಂತದ.
ಹಾ.
ಆ ಊರೊಳಗೆ ಇಬ್ರು ಗಂಡ ಹೆಂಡತಿ ದಂಪತಿಗಳದಾರ.
ಅದಾರ ಅದಾರ.
ಹೌದಿಲ್ಲ?
ಹಾ.
ಇಬ್ರು ಗಂಡ ಹೆಂಡತಿ ದಂಪತಿಗಳು ಲಗ್ನ ಆದ ಕೂಡಲೇ ಹಿಡ್ಕೊಂಡು ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಗಣಪತಿ ದೇವಸ್ಥಾನಕ್ಕೆ ಹೊಂಟುದಾರ.
ಹೌದಾ?
ಗಣಪತಿ ದೇವಸ್ಥಾನಕ್ಕೆ ಎದರ ಸಲುವಾಗಿ ಹೊಂಟುದಾರಪ್ಪ ಅಂತ ಕೇಳಿದ್ರೆ ನೋಡಿ ಅವ್ರ ಹತ್ತಿರ ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ವಸ್ತ್ರ ಒಡಿಗಳು ತುಂಬಿ ತುಳುಕಾಡ್ತದ.
ಹೌದಾ?
ಹೌದಿಲ್ಲ?
ಹೌದೌದು.
ಅವ್ರ ಹತ್ತಲಿ ಎಲ್ಲಾ ತುಂಬಿದ, ಅವ್ರಿಗೆ ಬಡತನ ಅನ್ನೋದಿಲ್ಲ.
ಇಲ್ಲ ಇಲ್ಲ.
ಆದ್ರ ಅವ್ರ ಹತ್ತಲಿ ಏನ್ ಬೇಡ, ಗಣಪತಿ ಇರ್ತಲಿ ಏನ್ ಬೇಡ ಹೊಂಟ್ರಪ್ಪ ಅಂತ ಕೇಳಿದ್ರ ಅವ್ರ ಹೊಟ್ಟಿಲೆ ಮಕ್ಕಳ ಸಂತಾನ ಅನ್ನೋದಿಲ್ಲ.
ಏನ್ ಬೇಡ್ಯಾರು?
ಆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಒಂದು ದಿನ ತಪ್ಪಲಾರ್ದೆ ದುಡಿಯಾಕತ್ತಾರ.
ಹೌದಾ? ಹಾ.
ಅಂದಿನಿಂದ ಇಂದಿನವರೆಗೆ ನೋಡಿಲಿ ನಮಗೊಂದು ಮಕ್ಕಳ ಕೊಟ್ರೆ ಇವತ್ತು ನಾವು ಬಂಜಿತನ ಅಡಿಗೆಸರು ಸಾಕಂತ ಹೇಳಿದ್ದು ಗಣಪತಿ ದೇವಸ್ಥಾನಕ್ಕೆ ದುಡಿಯಾಕತ್ತಾರ.
ಹಾ.
ಅಲ್ಲಿ ನಿಮ್ಮ ಅಪ್ಪ ಗಣಪತಿ ಇದ್ದಂತ ಮಗನು ಹೆಣ್ಣು ಮಗನು ಕೊಟ್ಟಿಲ್ಲ, ಗಂಡ ಮಗನು ಕೊಟ್ಟಿಲ್ಲ.
ಯಾವ್ದು ಕೊಟ್ಟೇ ಇಲ್ಲ.
ಹೌದಿಲ್ಲ?
ಹಾ.
ಅಲ್ಲಿ ನೋಡಿ ಊರಾನ ಜನರೆಲ್ಲ ಕುಡ್ಕೊಂಡು ನೋಡಿ ಮದುವೆ ಆದಾಗಿಂದ ಹಿಡ್ಕೊಂಡು ಹಿಂದಿನವರೆಗೆ ದುಡಿಯಾಕತ್ರಿ, ಎದ್ರ ಸಲುವಾಗಿ ದುಡಿಯತ್ರಿ ಅಂತೇಳಿ ಊರ್ ಜನರ ಗಂಡ ಹೆಂಡತಿ ದಂಪತಿಗಳು ಕೇಳಿದಾಗ ಹೇಳ್ತಾರ.
ಏನ್ ಹೇಳ್ಯಾರು?
ಅಲ್ಲ, ಇವತ್ತು ನೋಡಿ ಅಂದಿನಿಂದ ಹಿಡ್ಕೊಂಡು ಹಿಂದಿನವರೆಗೆ ನಾವು ಯಾಕೆ ದುಡಿದಪ್ಪ ಅಂತಂದ್ರೆ ಬೆಳ್ಳಿ ಬಂಗಾರ ಮುತ್ತು ರತ್ನ ನಮಗೇನು ಬೇಡ, ಆದ್ರೆ ನಮ್ಮ ಹೊಟ್ಟಿಲೆ ಸಂತಾನ ಬೇಕಾಗೈತೆ ಅಂತ ಹೇಳಿ ಗಣಪತಿ ದೇವಸ್ಥಾನ ದುಡಿತು, ಆದ್ರೂ ಕೊಡ್ಲಿಲ್ಲ.
ಹಾ. ಬೇಡ. ಹಾ.
ಹೌದಿಲ್ಲ ಅಂತ ಹೇಳಿದ ಊರಾನ ಹಿರಿಯರೆಲ್ಲ ವಿಚಾರ ಮಾಡಿ ನೋಡ್ಲಿ ಗಣಪತಿ ಮೂರ್ತಿನ ಮತ್ತು ಗುಡಿನ ಕಿತ್ತುಗುತ್ತಾರು.
ಹಾ. ಏನ್ ಮಾಡ್ಯಾರು?
ನೀ ಜನರಿಗೆ ಏನ್ ಹೇಳಕತ್ತಿದ್? ಗಣಪತಿನ ಪೂಜೆ ಮಾಡಂತ ನೀ ಹೇಳಕತ್ತಿ, ಯಾರು ಶ್ರೇಷ್ಠ
ಬೇಕಲ್ಲ. ಏನು ಕಿತ್ತು ತಗೋದೇನು ಹೊಳ್ಯಾಗ ಹೋದವ ಶ್ರೇಷ್ಠ?
ಹಾ, ನೀ ಹೇಳಕತ್ತಿ ಗಣಪತಿನ ಪೂಜೆ ಮಾಡ್ಬೇಕು, ನಾವು ನೀವು ಕುಡ್ಕೊಂಡಂತ ಮಾಡ್ತ ನಾವು ಅವ್ ಏನಾರ ಶ್ರೇಷ್ಠ ಮಾಡಿ ಕೊಟ್ಟದ್ದಾದ್ರೆ ಗಣಪತಿನ ಪೂಜೆ ಮಾಡ್ತಾನ ನಾನು.
ಹೌದಾ?
ಹೌದಿಲ್ಲ? ಇಲ್ಲಿ ಮಕ್ಕಳ ಕೊಡಕ್ಕಾಗಿಲ್ಲ, ಗಣಪತಿ ಶ್ರೇಷ್ಠ ಅಲ್ಲ.
ಅಲ್ಲ.
ಹೌದಿಲ್ಲ?
ಹೆಂಗ್ ಮಾಡುದಾರ ಪೂಜೆ?
ಅದಕ್ಕೆ ಇವತ್ತಿನ ದಿವಸ ನೋಡಿ ಹೆಣ್ಣು ಮಗಳದ, ನಮ್ಮ ಹೆಣ್ಣು ಮಗಳ ಹಂಗ ಏನಾರ ನೋಡ್ಲಿ ಬೇಡಿದ ಭಾಗ್ಯ ಕೊಡುವಂತ ನಿಮ್ ಗಂಡ ದೇವ್ರು ಇತ್ತಂದ್ರ ಪೂಜೆ ಮಾಡ್ರಿ, ಇಲ್ಲ ಅಂದ್ರ ಬೇಡಿದ ಹೆಣ್ಣು ಮಗಳ ನೋಡ್ಲಿ ಬೇಡಿದಂತ ಭಾಗ್ಯಗಳನ್ನ ಕೊಡಾಕಿದಳ ಆಕಿನ ನೀವು ಪೂಜೆ ಮಾಡ್ಬೇಕ.
ಏನ್ ಮಾಡ್ಯಾಳು? ಮಾಡ್ರಿ. ಹೌದಾ?
ಇಲ್ಲಿ ನನ್ನ ವಾದ.
ಹೌದೌದು.
ಇಲ್ಲಂದ್ರ ಹಿಂಗ, ಇಲ್ಲಂದ್ರ ಹಿಂಗ, ಆ ಡಬಲ್ ಪಲ್ಟಿ ನೇಗ್ಲಿದ್ದಂಗ ನಾವು.
ಹಾ ಹೌದಿಲ್ಲ? ನೀ ನೋಡಿ ಗಣಪತಿನ ಅಲ್ಲಿ ಏನಾರ ನನ್ನ ಮುರಿದು ನೀ ಶ್ರೇಷ್ಠ ಮಾಡಿದ್ದಂದ್ರ ನಾ ಗಣಪತಿನ ಪೂಜೆ ಮಾಡ್ತಾನ.
ಹಾ ಹೌದೌದು.
ಹೌದಿಲ್ಲ? ನಿನಗ ನೀಗ್ಲಿಲ್ಲ ಅಂದ್ರೆ ಈಚೆ ಕಡೆ ಬಾ, ಹೆಣ್ಣು ಮಗಳದಾಳು, ಬೇಡಿದ ಬಾಗಿ ಕೊಡುವಂತ ಹೆಣ್ಣು ಮಗಳದಾಳ, ಆಕಿನ ಪೂಜೆ ಮಾಡು ಇಬ್ರು ಕುಡ್ಕೊಂಡ.
ಏನ್ ಬೇಕಾ ತೋಲ್ ಹೋಗ್ಕಿರ ಜೀಪ್ನಾಗ ಹಿಂದ ಕುರ್ಸಿರ್ದಾಗ ಹೋಗ್ಕೊಲ್ದ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರಿ ಬಹಳಷ್ಟು ಮಾತಾಡೋದು ಬೇಡ. ಅದಕ್ಕೆ ಸಭಾ ಬಹಳ ಚಂದ ಕೂಡ್ಯದ.
ಬೇಡ ಬೇಡ ಬೇಡ. ಹಾ ಹಾ
ಅದಕ್ಕೆಲ್ಲ ದೊಡ್ಡ ಗುರುಗಳು ಕಮಿಟಿಗೆ ಬಂದದಾರ.
ಹೌದೌದು.
ಹೌದಿಲ್ಲ?
ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಬಹಳಷ್ಟು ಮಾತಾಡಿ ಜನರಿಗೆ ಬೇಸರ ಆಗೋದು ಬೇಡ. ಇನ್ ಯಾಡೇ ಯಾಡೆ ನುಡಿ ಅಂದಕಾರ ಸಕಲ ಚಾನ್ಸ್ ಕೊಂಡು ಯಾವ ರೀತಿ ಬಂದು ಮಾತಾಡ್ತಾರೆ, ಯಾವ ರೀತಿ ಹಾಡ್ತಾರೆ ನೋಡೋಣ ಮುಂದಿನ ಸಂದಿಗೆ ಮಾತನ್ನುವಂತ ಮಾತನ್ನ ಇಟ್ಕೋಣ.
ಬೇಡ ಬೇಡ ಬೇಡ. ಹಾ ಹಾ ಹೌದೌದು.
ಇನ್ನು ಸಂದ ಮುಂದೆ ಓಡಿಸೋಣ.